ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಉಪಯೋಗವಾಗುವಂತಹ ಒಂದು ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ತುಂಬಾ ಹೆಲ್ಪ್ ಆಗತ್ತೆ ಎಲ್ರಿಗೂ. ಅದರಲ್ಲೂ ಬಟ್ಟೆ ಹೊಲಿಯುವ ಮಹಿಳೆಯರಿಗಂತೂ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗತ್ತೆ ಇದು. ಇದನ್ನು ಹೇಗೆ ಮಾ ಏನು ಎತ್ತ ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಉಪಯುಕ್ತವಾದ ಮಾಹಿತಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಸೂಜಿಗೆ ದಾರ ಹಾಕೋದು ತುಂಬ ಕಷ್ಟದ ಕೆಲಸ ಆಗುತ್ತೆ. ಅದರಲ್ಲೂ ಕಣ್ಣು ಕಾ ಸ್ವಲ್ಪ ಕಾಣಿಸಲ್ಲ, ಪಾಯಿಂಟ್ ಇರತ್ತೆ ಅನ್ನೋರಿಗೆ ತುಂಬಾ ಕಷ್ಟ ಆಗತ್ತೆ. ಅವರಿಗೆಲ್ಲ ಇವತ್ತು ಒಂದು ಮೂರು ರೀತಿಯಲ್ಲಿ ನಾನು ಸೂಜಿಗೆ ಹೇಗೆ ದಾರವನ್ನು ಹಾಕ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಬಿಳಿಯ ಬಣ್ಣದ ದಾರವನ್ನು ತಗೊಂಡಿದ್ದೀನಿ. ದಾರವನ್ನು ಹೀಗೆ ಕೈ ಮೇಲಿಟ್ಕೊಂಡು ಸೂಜಿಯನ್ನು, ಸೂಜಿಯ ಐ ಇರತ್ತಲ್ಲ, ಹೋಲ್ ಏನಿರತ್ತಲ್ಲ, ಅದನ್ನು ಹೀಗೆ ದಾರದ ಮೇಲೆ ಇಟ್ಕೊಂಡು ಹೀಗೆ ಪ್ರೆಸ್ ಮಾಡಬೇಕು. ಇಲ್ಲಿ ಸ್ವಲ್ಪ ಹಾರ್ಡ್ ಪಾರ್ಟ್ ಇರತ್ತೆ ನೋಡಿ, ನಮಗೆ ಕೈಯಲ್ಲಿ ಇಲ್ಲಿ ಗಂಟು ಬರತ್ತಲ್ಲ, ಅದ್ರ ಮೇಲೆ ಹೀಗೆ ಇಟ್ಕೊಂಡು ಪ್ರೆಸ್ ಮಾಡಬೇಕು. ಹೀಗೆ ಪ್ರೆಸ್ ಮಾಡಿ ಹೀಗೆ ತಿಕ್ಕಬೇಕು. ನೋಡಿ, ಟೈಟಾಗಿ ದಾರದ ಮೇಲ್ಗಡೆನೆ ಸೂಜಿಯನ್ನು ಪ್ರೆಸ್ ಮಾಡಿ ತಿಕ್ಕಬೇಕು. ಈಗ ನೋಡಿ, ನೀಟಾಗಿ ಸೂಜಿ ಒಳಗಡೆ ದಾರ ಬಂದಿರುತ್ತೆ. ನೋಡಿ, ಎಷ್ಟು ಸಣ್ಣ ಐ ಇರೋ ಸೂಜಿಯಲ್ಲೂ ಸಹ ಈ ರೀತಿಯಲ್ಲಿ ನಾವು ದಾರವನ್ನು ಹಾಕ್ಕೋಬೋದು. ಈಗ ಎರಡನೇದು ನೋಡಿ, ಈ ರೀತಿ ನೀಡಲ್ ಥ್ರೆಡ್ಡರ್ ಅಂತ ಇರತ್ತೆ, ಸಿಗತ್ತೆ ನಿಮಗೆ ಶಾಪ್ಗಳಲ್ಲಿ. ಇದನ್ನು ಸಹ ಉಪಯೋಗಿಸ್ಬೋದು. ಇದು ಸಹ ನಿಮಗೆ ತುಂಬಾ ಹೆಲ್ಪ್ ಆಗತ್ತೆ. ಇದು ಹೇಗೆ ಅಂತ ಅಂದರೆ, ನಿಮಗೆ ನಾರ್ಮಲ್ ಸೂಜಿ ದಾರ ಒಂದೇ ಅಲ್ಲ, ಮಷಿನ್ ಸೂ ಸೂಜಿಗೂ ದಾರವನ್ನು ಹಾಕೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಥ್ರೆಡರ್ನ ಹೀಗೆ ಇಟ್ಕೊಂಡ್ಬಿಟ್ಟು ಈ ತಂತಿ ಪಾರ್ಟ್ ಏನಿರತ್ತೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ ತಂತಿ ಪಾರ್ಟು, ಈ ತಂತಿ ಪಾರ್ಟ್ ಇರತ್ತಲ್ಲ, ಇದನ್ನು ಈ ಸೂಜಿಯ ಐ ಒಳಗಡೆ ಹಾಕ್ಕೋಬೇಕು. ಸೂಜಿಯ ಹೋಲ್ ಇರತ್ತಲ್ಲ, ಅದ್ರ ಒಳಗಡೆ ಹಾಕ್ಕೋಬೇಕು. ಇದು ತುಂಬಾ ತಿನ್ನಾಗಿ ಇರುತ್ತೆ, ಹಾಗಾಗಿ ನಿಧಾನಕ್ಕೆ ಹಾಕ್ಕೋಬೇಕು. ನಂತರ ದಾರವನ್ನು ಈ ಹೋಲಿರುತ್ತೆ ನೋಡಿ, ಈ ತಿನ್ನಾದ ಹೋಲು ಒಳಗಡೆ, ತಂತಿಯ ಹೋಲು ಒಳಗಡೆ ಹೀಗೆ ಹಾಕ್ಕೋಬೇಕು. ಹೀಗೆ ದಾರವನ್ನು ಹೀಗೆ ಎಳ್ಕೊಂಡು ನಂತರ ಸೂಜಿಯನ್ನು ಹೀಗೆ ಎಳಿಬೇಕು. ನಂತರ ಹೀಗೆ ಥ್ರೆಡರನ್ನು ಎಳ್ಕೊಂಬಿಟ್ರೆ ನೋಡಿ ನೀಟಾಗಿ ನಮಗೆ ಸೂಜಿಯ ಒಳಗಡೆ ದಾರ ಬಂದಿರತ್ತೆ. ಮೂರನೇದು ನೋಡಿ, ಈ ರೀತಿಯ ಒಂದು ಥ್ರೆಡರ್ ಸಿಗತ್ತೆ. ಇದು ನಮಗೆ ಶಾಪ್ಗಳಲ್ಲೂ ಸಹ ಸಿಗತ್ತೆ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ. ಅಕಸ್ಮಾತ್ ನಿಮಗೆ ಸಿಕ್ಕಲಿಲ್ಲ ಅಂದರೆ ಅಮೆಝಾನಲ್ಲೂ ಸಹ ಸಿಗತ್ತೆ. ಈ ಥ್ರೆಡರ್ ಏನಿರತ್ತೆ ಇದು, ಇದರ ಪ್ರೈಸು ಹತ್ತು ರೂಪಾಯಿಗೆಲ್ಲ ಸಿಗತ್ತೆ ನಮಗೆ. ಮತ್ತು ಇದು ಸೆಟ್ ಬರುತ್ತೆ. ಇದು ಸೆಟ್ಟಲ್ಲಿ ಮೂರು ಅಥವಾ ಆರು ಸೆಟ್ ಇರತ್ತೆ, ನೈಂಟಿ ರುಪೀಸ್ ಏನೋ ಆಗತ್ತೆ. ಆದರೆ ಇದು ನಮಗೆ ಇದರಿಗಿಂತ ಹೆಚ್ಚು ಬಾಳಿಕೆ ಬರುತ್ತೆ. ಇದು ತುಂಬ ತಿನ್ನಿರೋದ್ರಿಂದ ಕೆಲವೊಂದು ಸೂಜಿಗಳನ್ನು ಹಾಕಿದಾಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ತುಂಬ ಬಾಳಿಕೆ ಬರೋದು ಕಷ್ಟ. ಆದರೆ ಇದಾದರೆ ನಮಗೆ ಹೆಚ್ಚಿನ ದಿನಗಳವರೆಗೆ ಬಾಳಿಕೆ ಬರುತ್ತೆ. ನಾನು ಇದನ್ನು ತುಂಬ ದಿನಗಳಿಂದ ಉಪಯೋಗಿಸ್ತಾ ಇದ್ದೀನಿ. ಸೂಜಿಗೆ ದಾರ ಹಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಬಹಳ ಬೇಗನೆ ಬಂದುಬಿಡತ್ತೆ ಇದರಿಂದ. ಇದರಲ್ಲಿ ನೋಡಿ ನೀಡಲ್ ಹಾಕೋದಕ್ಕೆ ಅಂತ ಇಲ್ಲೊಂದು ಹೋಲ್ ಇರುತ್ತೆ. ನೆಕ್ಸ್ಟು ಇಲ್ಲೊಂದು ಹೋಲ್ಡರ್ ಹೋಲ್ ಅಂತ ಕರೀತಾರೆ. ಇಲ್ಲೊಂದು ಚಿಕ್ಕ ಹೋಲ್ ಇರುತ್ತೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಒಟ್ಟಿಲ್ಲಿ ಎರಡು ಹೋಲ್ ಇದೆ, ಹಾಗಾಗಿ ಇದು ಹೋಲ್ಡರ್ ಹೋಲು, ಮತ್ತು ಇದು ನೀಡಲ್ ಹಾಕುವಂಥ ಹೋಲು, ಇದು ಬಟನ್ನು. ಮತ್ತು ಈ ಬಟನ್ನ ಪ್ರೆಸ್ ಮಾಡಿದಾಗ ಇಲ್ಲೊಂದು ಹುಕ್ ಥರ ಬರುತ್ತೆ. ಇಲ್ಲಿ ಸಣ್ಣದಾಗಿ ಸೂಜಿ ಥರ ಬಂದು ಒಂದು ಈ ಥರ ಹುಕ್ ಥರ ಕೊಕ್ಕೆ ಥರ ಬರುತ್ತೆ. ಇದರಲ್ಲಿ ಇದರಲ್ಲಿ ನಾವು ಥ್ರೆ ಥ್ರೆಡ್ಡನ್ನು ಹಾಕ್ಕೋಬೇಕು. ಇದಕ್ಕೆ ಥ್ರೆಡ್ ಹುಕ್ ಅಂತ ಕರೀತಾರೆ. ನೋಡಿ ಕಾಣಿಸ್ತಾ ಇದೆ ಅಲ್ವಾ? ಹೀಗೆ ನೋಡಿ, ಹೀಗೆ ಬಟನ್ನ ಪ್ರೆಸ್ ಮಾಡಿದಾಗ ಈ ಥ್ರೆಡ್ ಹುಕ್ಕು ಹೊರಗಡೆ ಬರುತ್ತೆ. ಇದು ಅಮೆಜಾನ್ನಲ್ಲಿ ಕೆಲವೊಂದು ಇದರಲ್ಲಿ ಕೆಲವೊಂದು ಕಂಪ್ನಿದರಲ್ಲಿ ಕೆಲವೊಂದು ಪ್ರೈಸ್ ಇದೆ. ಇದರಲ್ಲಿ ಅಂದರೆ ಸಿಕ್ಸ್ಟಿ ರುಪೀಸಿಗೆ ತ್ರೀನೂ ಬರುತ್ತೆ, ಅಥವಾ ನೈಂಟಿ ಫೈವ್ ರುಪೀಸಿಗೆ ತ್ರೀ ಬರುತ್ತೆ. ಮತ್ತು ಒನ್ ಸಿಕ್ಸ್ಟಿ ಟೂ ಈ ಥರ ಇದೆ, ಚಾರ್ಜಸ್ ಇದೆ. ನೀವು ನೋಡಿಕೊಂಡು ತಗೊಳ್ಳಿ. ನೋಡಿ, ಇವಾಗ ತೋರಿಸ್ತೀನಿ ನಾನು. ಹೀಗೆ ಸೂಜಿ ಏನಿರತ್ತಲ್ಲ, ಈ I part ಇರತ್ತಲ್ಲ, ಅಂದರೆ ಹೋಲ್ ಇರೋದು ಪಾರ್ಟು, ಅದನ್ನು ಹೀಗೆ ಈ ಹೋಲ್ ಒಳಗಡೆ ಹೀಗೆ ಹಾಕ್ಕೋಬೇಕು. ನೋಡಿ, ಹೀಗೆ ನೀಟಾಗಿ ನಿಲ್ಲತ್ತೆ. ನಂತರ ಹೀಗಾದ ತಕ್ಷಣ ನಾವು ಈ ಹೀಗೆ ಬಟನ್ ಇರತ್ತಲ್ಲ, ಈ ಬಟನ್ನ ಹೀಗೆ ಪ್ರೆಸ್ ಮಾಡ್ಕೋಬೇಕು. ಈ ಬಟನ್ನ ಪ್ರೆಸ್ ಮಾಡಿಕೊಂಡು ಈ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ನೋಡಿ, ಈ ಥ್ರೆಡ್ಡರ್ ಹುಕ್ ಅಂತ ತೋರಿಸಿದ್ನಲ್ಲ, ಅದ್ರ ಅದು ಹೀಗೆ ಹೊರಗಡೆ ಬರುತ್ತೆ. ಆ ಹುಕ್ಕು ಹುಕ್ಕಿಗೆ ಕರೆಕ್ಟಾಗಿ ನಾವು ಹೀಗೆ ದಾರವನ್ನು ಹೀಗೆ ಹಾಕ್ಕೋಬೇಕು. ನಂತರ ನೀ ಪ್ರೆಸ್ ಮಾಡಿರ್ತೀವಲ್ಲ, ಅದೇ ಬಟನ್ನ ಹೀಗೆ ಬಿಡಬೇಕು. ನಂತರ ನೋಡಿ, ಸೂಜಿಯನ್ನು ಹೀಗೆ ಎಳ್ಕೊಂಡಾಗ ನಮಗೆ ದಾರ ಹೀಗೆ ಬರುತ್ತೆ. ಹೀಗೆ ಬಂದ ದಾರವನ್ನು ನಮಗೆ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಹೀಗೆ ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟು ಸುಲಭವಾಗಿ ಹೀಗೆ ಸೂಜಿಯನ್ನು ನಾವು ಹಾಕ್ಕೋಬೋದು ದಾರಕ್ಕೆ ಅಂತ. ನೋಡಿ, ಸುಲಭವಾದ ಮೂರು ಮಾ ರೀತಿಯಲ್ಲಿ ತೋರಿಸಿದ್ನಲ್ವ. ಈಗ ಇದೇನಿರತ್ತೆ ನೋಡಿ, ಈ ಪಾರ್ಟು ಸಹ ಹೀಗೆ ಓಪನ್ ಮಾಡೋದಕ್ಕೆ ಬರುತ್ತೆ. ನೋಡಿ, ಮೂರು ವಿಧಾನದಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ನಿಮಗೆ ಯಾವುದು ಈಸಿ ಆಗತ್ತೆ ಅಂತ ನೋಡಿಕೊಂಡು ನೀವು ತಗೊಂಡು ಉಪಯೋಗಿಸ್ಕೋಬೋದು. ಇದಕ್ಕಿಂತ ಇದು ಹೆಚ್ಚು ಬಾಳಿಕೆ ಬರುತ್ತೆ ಅಂತ ನಾನು ನಿಮಗೆ ಹೇಳಬಲ್ಲೆ. ಇಲ್ಲಾಂದರೆ ನೀವು ಕೈಯಲ್ಲೇ ಸಹಿತ ಮೊದಲನೇ ವಿಧಾನದಲ್ಲಿ ತೋರಿಸಿದ್ನಲ್ಲ, ಆ ರೀತಿಯಲ್ಲೂ ಸಹ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ನಿಮಗೆ ಯಾವುದು ಅನುಕೂಲ ಆಗತ್ತೆ ಅಂತ ನೋಡಿಕೊಂಡು ನೀವು ಉಪಯೋಗಿಸ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ತುಂಬಾ ಹೆಲ್ಪ್ ಆಗತ್ತಲ್ವಾ ಫ್ರೆಂಡ್ಸ್? ಈ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.